కాలనీ గంగమ్మ. నేను కాంగ్రెస్ పార్టీలో ఉంటే ఈ పొద్దు నేను నాకు ఏమి చేయని దానికోసము నేను వాళ్ళ గురించి చాలా కష్టపడి చాలా పోరాటం చేసి మా అన్న తమ్ముళ్ళు అందరినీ తోసేసి వాళ్ళే కావాలని వాళ్ళ కోసమే నేను పోరాటం చేస్తే చేసి గెలిపిస్తాను. నేను నాలుగైదు సర్తిలు గెలిపిస్తే అయినా నీతి లేకుండా మాత్రం ఉదాసీనంగా చేసి చేసిన దానికి ఈ పొద్దు నేను జేకే కృష్ణారెడ్డి దీంట్లోకి చేరకూడదు. నేను ముప్పై ఏండ్లు ఇంకా ముప్పై ఏండ్లు ఇంకా సుధాకరు నామలేక నేను దీన్ని ఇంకా పట్టి ఇంతవరకు వాయిన పోరాటం చేసిండా నేను.
ಆ, ಚಿಂತಾಮಣಿ ನಗರದ ವಿನೋ ವಿನೋಭ ಕಾಲೋನಿಯಲ್ಲಿ ಶ್ರೀ ಗಂಗಮ್ಮಕ್ಕವರು ಇವತ್ತೇನು ಪಕ್ಷಕ್ಕೆ ಸೇರ್ಪಡೆ ಅನ್ನುವಂಥದ್ದನ್ನು ಹೇಳಿದರು. ಹಾಗಾಗಿ ಇವತ್ತು ಒಂದು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರು. ಮತ್ತು ಒಂದು ಗಂಟೆಗೆ ನಾವು ಬಂದ್ವಿ. ದೇವಸ್ಥಾನದಲ್ಲಿ, ಗಂಗಮ್ಮನ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಇವತ್ತು ಗಂಗಮ್ಮಕ್ಕ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಕಳೆದ ಹದಿನೇಳು ವರ್ಷಗಳಿಂದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ ನಂತರ ಪಿ ವಿ ವೆಂಕಟರಮಣಪ್ಪನವರ ಕುಟುಂಬ, ಆ ಪಿ ವಿ ವೆಂಕಟರಮಣಪ್ಪನವರ ಸಂಪೂರ್ಣ ಕುಟುಂಬ ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು, ನಮ್ಮ ಜೊತೆಯಲ್ಲಿ ತಂದೆ ಮಕ್ಕಳು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ಜೊತೆ ಜೊತೆಯಲ್ಲೇ ಸಂಘಟನೆ ಮಾಡಿಕೊಂಡು ನನ್ನ ಎರಡು ಬಾರಿ ಗೆಲುವಿಗೂ ಕೂಡ ಆ ಕುಟುಂಬದವರು ಬಹಳ ಕಾರಣರ ಕಾರಣಕರ್ತರಾಗಿದ್ದಾರೆ. ಆದರೂ ಕೂಡ ಗಂಗಮ್ಮಕ್ಕ ಅವರು ನಮ್ಮ ಜೊತೆಯಲ್ಲಿ ಇರಲಿಲ್ಲ. ನಮ್ಮ ಗಂಗಮ್ಮಕ್ಕ ಅವರು ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಆದರೆ ಎಲ್ಲಾದರೂ ಕಾಣಿಸಿದಾಗ ಏನಕ್ಕ ಚೆನ್ನಾಗಿದ್ದೀರಾ ಅನ್ನುವಂಥ ವಿಶ್ವಾಸ ಇತ್ತು. ಆದರೆ ಅವರು ಕೂಡ ಭಾಳ ವಿಶ್ವಾಸದಿಂದ ಮಾತಾಡ್ತಾಯಿದ್ರು, ನಾನು ಕೂಡ ಭಾಳ ವಿಶ್ವಾಸದಿಂದ ಮಾತಾಡ್ತಾ ಇದ್ದೆ. ಮತ್ತು ನಮ್ಮ ಮುಖಂಡರು ಎಲ್ಲರೂ ಕೂಡ ಭಾಳ ಪ್ರಯತ್ನ ಪಟ್ಟಿದ್ರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಆದರೆ ಅವ್ರು ಭಾಳ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಎಲ್ಲಿದ್ದೀವಿ ಅಲ್ಲೇ ಇರಬೇಕು ಅನ್ನೋ ನಿಷ್ಠೆಯಿಂದ ಅಲ್ಲೇ ಇದ್ದರು ಅವರು. ಆದರೂ ಕೂಡ ಕಾರಣಾಂತರಗಳಿಂದ ಈಗ ಈಗಾಗಲೇ ಅವರೇ ಹೇಳಿದ್ದಾರೆ, ಏನೋ ಬೇರೆ ಬೇರೆ ಕಾರಣಗಳಿಂದ ನಾನು ಜೆ ಡಿ ಎಸ್ ಪಕ್ಷಕ್ಕೆ ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಹತ್ರ ಸೇರ್ತಾ ಇದ್ದೀನಿ, ಸೇರ್ಪಡೆ ಆಗ್ತಾ ಇದ್ದೀನಿ ಅಂತ. ಹಾಗಾಗಿ ನಿಜವಾಗ್ಲೂ ಕೂಡ ಒಂದು ಅಷ್ಟು ಪ್ರಾಮಾಣಿಕ ನಿಷ್ಠೆಯಿಂದ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳು ಒಂದು ಪಕ್ಷದಲ್ಲಿ ಒಂದು ನಾಯಕರನ್ನು ಗುರುತಿಸ್ಕೊಂಡು ಅಲ್ಲೇ ಇದ್ದಂಥ ಅವರ ನಿಷ್ಠೆಯನ್ನು ನಮ್ಮ ಹತ್ರ ಬರಲಿಲ್ಲ ಅಂದರೂ ಕೂಡ, ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿಲ್ಲ ಅಂದರೂ ಕೂಡ ಅವರ ನಿಷ್ಠೆ ಪ್ರಾಮಾಣಿಕತೆಯನ್ನು ನಾನು ಕೂಡ ಒಪ್ಕೋತಾ ಇದ್ದೆ. ಯಾಕಂದರೆ ಇರ್ತಕ್ಕಂಥ ಜಾಗದಲ್ಲಿ ಏನೂ ಮೋಸ ಇಲ್ಲದೆ ಒಂದು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಒಂದು ನಾಯಕ ಒಂದು ಪಕ್ಷ ಅಂತ ಗುರುತಿಸ್ಕೊಂಡು ಅಲ್ಲಿ ಇದ್ದಿದ್ದಕ್ಕೆ ನಿಜವಾಗ್ಲೂ ಕೂಡ ನಾನು ಆದರೂ ಕೂಡ ಪಕ್ಷ ಬೇರೆ ಇದ್ರೂ ಕೂಡ ವಿಶ್ವಾಸ ಅನ್ನೋದು ಇರ್ತದಲ್ಲ, ವಿಶ್ವಾಸ ಎಲ್ಲಿ ಸಿಕ್ಕಿದ್ರು ಕೂಡ ಅವರು ಚೆನ್ನಾಗಿ ಮಾತಾಡ್ತಾ ಇದ್ರು, ನಾನು ಚೆನ್ನಾಗಿ ಮಾತಾಡ್ತಾ ಇದ್ದೆ. ಸೊ ಇವತ್ತು ಸುದೈವ ರಥಸಪ್ತಮಿ ದಿವಸ ರಥಸಪ್ತಮಿ ದಿವಸ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕಡೆನೂ ಗಂಗಮ್ಮಕ್ಕ ಅವ್ರಿಗೆ ಜವಾಬ್ದಾರಿಗಳನ್ನು ಕೊಡ್ತೇವೆ. ಮುಂದಿನ ಯಾವುದೇ ಚುನಾವಣೆ ಬಂದರೂ ಕೂಡ ಆ ಚುನಾವಣೆಯಲ್ಲಿ ಗೆಲ್ಲಿಸುವಂಥದ್ದಕ್ಕೆ ಗಂಗಮ್ಮ, ಯಾಕಂದರೆ ಅವ್ರ ಕೆಲಸ ಕಾರ್ಯಗಳನ್ನು ನೋಡಿದ್ದೀನಿ ನಾನು, ಯಾವ ಥರ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ರು ಅಂತ. ಅದೇ ರೀತಿ ಈಗ ನಮ್ಮ ಪಕ್ಷಕ್ಕೂ ಕೂಡ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರೂ ಕೂಡ ಇದೆ. ಹಾಗಾಗಿ ಆ ಕುಟುಂಬದವರು ಎಲ್ಲರೂ ಕೂಡ.